ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. Israel Hamas ಯುದ್ಧದ ಇತ್ತೀಚಿನ ಸುದ್ದಿಗಳು. ರಫಾದಲ್ಲಿ ಇಸ್ರೇಲ್ ನಡೆಸಿದ ವಾಯುದಾಳಿಯಲ್ಲಿ ಗಾಯಗೊಂಡ ಅಮ್ಮನಿಗೆ ಧೈರ್ಯ ತುಂಬಿದ ಮಗಳು, ಹೆದರಬೇಡಿ ಅಮ್ಮ, ಏನೂ ತೊಂದರೆ ಇಲ್ಲ, I am okay. ಇನ್ನೊಂದು ಕಡೆ ಉತ್ತರ ಗಾಜಾದಲ್ಲಿ ಹಮಾಸ್ ದಾಳಿಯಿಂದ ಇಸ್ರೇಲ್ನ ಇಬ್ಬರು ಸೈನಿಕ ಅಧಿಕಾರಿಗಳು ಹತ್ಯೆಯಾಗಿದ್ದಾರೆ, ಕೊಲ್ಲಲ್ಪಟ್ಟಿದ್ದಾರೆ. ಏಳು ಮಂದಿ ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ವಿಶ್ವಸಂಸ್ಥೆ ಮತ್ತು ಜಾಗತಿಕ ದೇಶಗಳು ರಫಾದ ಮೇಲೆ ದಾಳಿ ಮಾಡಬಾರದು ಎಂದು ಹೇಳಿದ್ರು ಕೂಡ ಇಸ್ರೇಲ್ ತನ್ನ ಮೊಂಡುತನವನ್ನು ಮುಂದುವರಿಸಿ ಸಾಮೂಹಿಕ ಕಗ್ಗೊಲೆಯನ್ನ ಮುಂದುವರಿಸ್ತಾ ಇದೆ. ಹೀಗೆ ರಫಾದ ಮೇಲೆ ಇಸ್ರೇಲ್ ಬಾಂಬು ದಾಳಿ ಮಾಡಿ ಕಟ್ಟಡ ಕುಸಿದು ಬಿದ್ದಾಗ ಕೂದಲೆಳೆಯ ಅಂತರದಲ್ಲಿ ತನ್ನ ತಾಯಿ ಬದುಕುಳಿದುದನ್ನ ಮತ್ತು ಆ ತಾಯಿಯನ್ನ ಪುಟ್ಟ ಹೆಣ್ಮಗು ಒಂದು ಸಂತೈಸ್ತದೆ. ಅಬ್ಬ, ಹೆದರಬೇಡಿ, ಎಲ್ಲವೂ ಓಕೆ ಆಗಿದೆ, ನಿಮಗೂ ತೊಂದರೆ ಇಲ್ಲ, ನಮಗೂ ತೊಂದರೆ ಆಗಿಲ್ಲ ಎಂದು ಧೈರ್ಯ ತುಂಬುವ ದೃಶ್ಯ ಕಂತಿಲ್ ಮೊಹಮ್ಮದ್ ಎನ್ನುವರು ಸೆರೆ ಹಿಡಿದಿದ್ದು ಜಗತ್ತಿನಾದ್ಯಂತ ವೈರಲ್ ಕೂಡ ಆಗಿದೆ. ಜಗತ್ತು ಇಸ್ರೇಲ್ಗೆ ಬುದ್ಧಿವಾದ ಹೇಳ್ತಾ ಇದೆ, ಯುದ್ಧ ನಿಲ್ಲಿಸಬೇಕು ಎಂದು ಹೇಳ್ತಾ ಇದೆ. ಇನ್ನೊಂದು ಕಡೆ ಅಮೆರಿಕ ಸಪೋರ್ಟ್ ಮಾಡ್ತಾ ಇದೆ. ಅದರಲ್ಲೂ ಅರಬರು ಕೂಡ ಇಸ್ರೇಲಿಗೆ ಬೇಕಾದಂತಹ ಎಲ್ಲಾ ಸಾಮಗ್ರಿಗಳನ್ನ ತಲುಪಿಸುವುದಕ್ಕೆ ನೋಡ್ತಾ ಇದ್ದಾರೆ. ಏನೇ ಆದ್ರೂ ಕೂಡ ಈಗ ಇಸ್ರೇಲ್ ಆರ್ಥಿಕವಾದಂತಹ ದೊಡ್ಡ ನಷ್ಟವನ್ನ ಅನುಭವಿಸ್ತಾ ಇದೆ. ಹೊರಗಿನಿಂದ ಕೋಟ್ಯಾಂತರ ಡಾಲರ್ ಸಾಲ ಪಡೆಯುತ್ತೇವೆ, ಉದ್ಯೋಗಕ್ಕೆ ನೇಮಕಾತಿಗಳನ್ನ ನಿಲ್ಲಿಸಲಾಗುವುದು ಎಂದು ಹೇಳತೊಡಗಿದೆ. ಅಂದರೆ ಇಸ್ರೇಲ್ ಪ್ಯಾಲೆಸ್ತೀನನ್ನು ನಾಶಪಡಿಸಲು ಹೋಗಿರ್ಬೋದು, ಆದರೆ ಇಸ್ರೇಲ್ ಸ್ವಯಂ ಆರ್ಥಿಕ ದಿವಾಳಿಯೆಡೆಗೆ ಸಾಗುತ್ತಿದೆ ಎನ್ನುವುದು ಇಸ್ರೇಲ್ನ ಈಗಿನ ವಾತಾವರಣದಿಂದ ಗೊತ್ತಾಗ್ತಾ ಇದೆ. ರಫಾದಲ್ಲಿ ಇಸ್ರೇಲ್ನ ಬಾಂಬು ದಾಳಿಯಾದಾಗ ತಾಯಿಯ ಮುಖದಿಂದ ರಕ್ತ ಸುರಿಯುತ್ತಿದ್ದು ಮತ್ತು ತನ್ನ ಮೈ ಮೇಲೆ ಕೂಡ ತರಚು ಗಾಯಗಳಾದ್ದು, ಆ ಸಂದರ್ಭದಲ್ಲಿಯೂ ಕೂಡ ಹೆದರಬೇಡಿ ಅಮ್ಮ, ಈಗ ಆಂಬ್ಯುಲೆನ್ಸ್ ಬರುತ್ತೆ, ನಾನು ಕೂಡ ಆಸ್ಪತ್ರೆಗೆ ಬರುತ್ತೇನೆ, ಏನೂ ಆಗಿಲ್ಲ, ಎಲ್ಲವೂ ಓಕೆ ಎಂದು ಪ್ಯಾಲೆಸ್ತೀನ್ನ ಮಗು ಕೂಡ ಧೈರ್ಯ ಹೇಳುತ್ತಿದೆ ಎಂದಾದ್ರೆ ಇಸ್ರೇಲ್ ಈ ಯುದ್ಧವನ್ನು ಗೆಲ್ಲುವುದು ಖಾತರಿಯ. ಸಾವು ನೋವುಗಳ ನಡುವೆ ಕೂಡ ಲೆಕ್ಕಿಸದೆ ಉಸಿರಿರುವವರೆಗೂ ಹೋರಾಟದ ಛಾತಿಯನ್ನ ಪ್ಯಾಲೆಸ್ತೀನಿಯರು ಮುಂದುವರಿಸ್ತಾ ಇದ್ದಾರೆ. ಒಂದು ಸ್ವತಂತ್ರ ನಾಡಾಗಬೇಕು, ಯಾರದೇ ಹಂಗಿನಲ್ಲಿ ಗುಲಾಮರಾಗಿ ನಾವು ಬದುಕುವುದಿಲ್ಲ ಎನ್ನುವುದಕ್ಕೆ ತಮ್ಮನ್ನು ಸಾವಿಗೆ ಒಡ್ಡುತ್ತಿರುವ ಪ್ಯಾಲೆಸ್ತೀನಿಯರ ದುಃಖದ ಕಥೆಗಳು ಜಗತ್ತನ್ನೇ ತಲ್ಲಣಗೊಳಿಸ್ತಾ ಇದೆ. ಸ್ವತಂತ್ರ ಎಂಬುದು ಎಷ್ಟು ಮುಖ್ಯವಾದ್ದು ಮತ್ತು ಸ್ವತಂತ್ರವಾದ ಗಾಳಿ ಸೇವಿಸಲು ಜನರು ಹೇಗೆ ಹಾತೊರೆಯುತ್ತಾ ಇದ್ದಾರೆ ಮತ್ತು ಮನುಷ್ಯನ ಪ್ರವೃತ್ತಿ ಯಾರದೇ ಗುಲಾಮತನವನ್ನು ಒಪ್ಪುವುದಿಲ್ಲ, ಸ್ವತಂತ್ರವಾಗಿರಲು ಬಯಸುತ್ತದೆ ಎನ್ನುವುದು ಇವೆಲ್ಲ ವಿದ್ಯಮಾನಗಳು ಜಗತ್ತಿಗೆ ಪಾಠ ಹೇಳ್ತಾ ಇದೆ. ಗಾಜಾದಲ್ಲಿ ಈವರೆಗೆ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಪ್ಯಾಲೆಸ್ತೀನಿಯರು ಇಸ್ರೇಲ್ನ ಬಾಂಬಿಂಗಿನಿಂದ ಕೊಲ್ಲಲ್ಪಟ್ಟಿದ್ದಾರೆ. ಇದು ಪ್ಯಾಲೆಸ್ತೀನ್ನ ಆರೋಗ್ಯ ಸಚಿವಾಲಯದ ಅಧಿಕೃತ ಪತ್ರಿಕಾ ಹೇಳಿಕೆಯಿಂದ ಸಿಕ್ಕ ವರದಿಯಾಗಿದೆ. ಕಳೆದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ತೊಂಬತ್ತಾರು ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ನ ಸೈನ್ಯ ಕೊಂದು ಹಾಕಿದೆ. ನೂರ ಎಪ್ಪತ್ತೆರಡು ಮಂದಿ ಗಾಯಗೊಂಡಿದ್ದಾರೆ. ಗಾಜಾದಲ್ಲಿ ಒಟ್ಟು ಗಾಯಗೊಂಡವರ ಸಂಖ್ಯೆ ಎಪ್ಪತ್ತು ಸಾವಿರದ ಇನ್ನೂರ ಹದಿನೈದು ಆಗಿದೆ. ಇದು ಒಂದು ಸಮುದಾಯವನ್ನು ಸರ್ವನಾಶ ಮಾಡುವಾಗ ಜಗತ್ತಿನ ಬೃಹತ್ ಶಕ್ತಿಗಳು ನೋಡ್ತಾ ನಿಂತುದರ ಪರಿಣಾಮ ಅಲ್ವೇ? ಜಗತ್ತು ಸರಿಯಾಗಿ ಪ್ರವರ್ತಿಸಿರುತ್ತಿದ್ದರೆ ಇಸ್ರೇಲ್ಗೆ ಇಷ್ಟು ಜನರ ಹತ್ಯೆ ಮಾಡಲು ಸಾಧ್ಯವಿದೆ. ಇಪ್ಪತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರು ಹತ್ಯೆ ಆಗಿದ್ದಾರೆ ಎಂದು ಲೆಕ್ಕವನ್ನು ಹೇಳಬಹುದು. ಆದರೆ ಕಟ್ಟಡದ ಅಡಿಯಲ್ಲಿ ಸಮಾಧಿಯಾದವರ ಲೆಕ್ಕ ಇದರಲ್ಲಿಲ್ಲ. ಇಪ್ಪತ್ತೊಂಬತ್ತು ಸಾವಿರಕ್ಕಿಂತಲೂ ಮಿಕ್ಕಿ ಪ್ಯಾಲೆಸ್ತೀನಿಯರ ಹತ್ಯೆಯನ್ನ ನರಹಂತಕ ಇಸ್ರೇಲ್ ನಡೆಸಿದೆ. ಇನ್ನೊಂದು ಕಡೆ ಗಾಜಾದ ಪ್ರತಿರೋಧ ಸಂಘಟನೆಯಾದ ಹಮಾಸ್ ಇಸ್ರೇಲ್ನ ಇಬ್ಬರು ಕಮಾಂಡರ್ಗಳನ್ನ ಹತ್ಯೆ ಮಾಡಿದೆ. ಉತ್ತರ ಗಾಜಾದ ಕಟ್ಟಡವೊಂದಕ್ಕೆ ಹತ್ತಿ ಪ್ಯಾಲೆಸ್ತೀನಿಯರನ್ನ ಹತ್ಯೆ ಮಾಡುವುದಕ್ಕೆ ಪ್ರಯತ್ನಿಸುತ್ತಿದ್ದ ಇಸ್ರೇಲ್ನ ಸೈನಿಕ ಬೆಟಾಲಿಯನ್ ಪ್ಲಾಟೂನ್ ಇದರ ಮೇಲೆ ಹಮಾಸ್ ಟ್ರ್ಯಾಪ್ ದಾಳಿ ಮಾಡಿ ಇಬ್ಬರು ಕಮಾಂಡರ್ನ ಹತ್ಯೆ ಮಾಡಿದ್ದಲ್ಲದೆ ಜೊತೆಗೆ ಏಳು ಮಂದಿಯನ್ನ ಗಾಯಗೊಳಿಸಿದೆ. ಇಫ್ತಾ ಶಹರ್ ಯೆರುಹಾಮ್ನ ಕ್ಯಾಪ್ಟನ್ ಇಟಾಯಿ ಸೈಫ್ ಇಬ್ಬರು ಕೊಲ್ಲಲ್ಪಟ್ಟ ಇಸ್ರೇಲ್ನ ಕಮಾಂಡರ್ಗಳಾಗಿದ್ದಾರೆ. ಗಾಜಾದಲ್ಲಿ ಭೂ ಯುದ್ಧದಲ್ಲಿ ಇಸ್ರೇಲ್ ತೀರಾ ಹಿನ್ನಡೆಯನ್ನ ಅನುಭವಿಸುತ್ತಿದೆ ಎನ್ನುವುದಕ್ಕೆ ದೊಡ್ಡ ಉದಾಹರಣೆಯಾಗಿದೆ. ಪ್ಯಾಲೆಸ್ತೀನ್ನ ಆರೋಗ್ಯ ಸಚಿವ ಡಾಕ್ಟರ್ ಮಾಯ್ ಅಲ್ ಶೈಲಾ ಕತರ್ನ ದೋಹದಲ್ಲಿ ಚಿಕಿತ್ಸೆ ನೀಡುತ್ತಿರುವ ಒಂದೂವರೆ ಸಾವಿರ ಪ್ಯಾಲೆಸ್ತೀನಿ ಗಾಯಾಳುಗಳನ್ನ ಸಂದರ್ಶಿಸಿದ್ದಾರೆ, ಸಾಂತ್ವನ ಹೇಳಿದ್ದಾರೆ. ಇಸ್ರೇಲ್ ಅಂತಾರಾಷ್ಟ್ರೀಯ ನಿಬಂಧನೆಗಳನ್ನ ಉಲ್ಲಂಘಿಸಿ ಪ್ಯಾಲೆಸ್ತೀನಿಗೆ ಬಹುದೊಡ್ಡ ಹಾನಿಯನ್ನ ಮಾಡ್ತಾ ಇದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಕತರ್ನಲ್ಲಿ ಪ್ಯಾಲೆಸ್ತೀನ್ನ ಮಕ್ಕಳು, ಮಹಿಳೆಯರು ಸಹಿತ ಸಿದ್ರಾ ಮೆಡಿಸಿನ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕತರ್ನ ಈ ಸೇವೆಯನ್ನ ಸಚಿವೆ ಶ್ಲಾಘಿಸಿದ್ದಾರೆ. ವೀಕ್ಷಕರೇ, ಒಂದು ಜನ ವಿಭಾಗವನ್ನ ಸ್ವಾತಂತ್ರ್ಯವನ್ನು ನೀಡದೆ ಅದು ಮಿಡಲು ನೋಡಿ ನಿರಂತರವಾಗಿ ದಾಳಿ ಮಾಡಿ ಮೂವತ್ತು ಸಾವಿರದಷ್ಟು ಜನರನ್ನು ಕೊಂದು ಇಸ್ರೇಲ್ ಎಂಬ ನರಹಂತಕನನ್ನ ಈ ಜಗತ್ತು ಯಾಕೆ ಸಹಿಸಿದೆ? ಇವತ್ತು ವಿಶ್ವದಾದ್ಯಂತ ಜನರು ಪ್ರಶ್ನಿಸ್ತಾ ಇದ್ದಾರೆ. ಫಲಸ್ತೀನ್ನ ಜನರಿಗಾಗಿ ಶಾಂತಿಯ ಪ್ರಾರ್ಥನೆಯನ್ನ ನಡೆಸ್ತಾ ಇದ್ದಾರೆ. ಫಲಸ್ತೀನಿಗೆ ಸ್ವಾತಂತ್ರ್ಯ ನೀಡಬೇಕೆಂದು ವಿಶ್ವದಾದ್ಯಂತ ಜನರು ಕೂಗೆಬ್ಬಿಸುತ್ತಿದ್ದಾರೆ. ವಿಶ್ವಸಂಸ್ಥೆ ಕದನ ವಿರಾಮಕ್ಕೆ ಪ್ರಸ್ತಾವದ ಮೇಲೆ ಪ್ರಸ್ತಾವ ತಂದರೂ ಕೂಡ ಅಮೆರಿಕ ವಿಟೋ ಪ್ರಯೋಗಿಸಿ ಅದನ್ನ ವಿಫಲಗೊಳಿಸ್ತಾ ಇದೆ. ಹಾಗಿದ್ದರೆ ಅಮೆರಿಕ ಮತ್ತು ಇಸ್ರೇಲ್ಗಳು ಪ್ಯಾಲೆಸ್ತೀನ್ನ ಸಾಮಾನ್ಯ ಜನರನ್ನ ನರಭಕ್ಷಕ ಹದ್ದಿನಂತೆ ಕಾಡುತ್ತಿದೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಇಸ್ರೇಲ್ ಹಮಾಸ್ ಯುದ್ಧದ ಇತ್ತೀಚಿನ ಕೆಲವು ಸುದ್ದಿಗಳು ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, G Bharat.